ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬ್ರಹ್ಮಕುಮಾರಿ ಅಕ್ಕಂದಿರೆ, ಎಲ್ಲ ಆತ್ಮೀಯರೇ, ಈ ನನ್ನ ಉಪನ್ಯಾಸ ಕಾರ್ಯಕ್ರಮ ಆರಂಭ ಆಗೋದಕ್ಕಿಂತ ಪೂರ್ವದಲ್ಲಿ ದಾನೇಶ್ವರಿ ಅಕ್ಕನವರು ಕೃತಜ್ಞತಾ ಭಾವವನ್ನು ಕುರಿತಂತೆ ತುಂಬ ಮೆಲುಧ್ವನಿಯಲ್ಲಿ ನಮ್ಮೆಲ್ಲರ ಮನಸ್ಸುಗಳು ಮುಟ್ಟುವ ಹಾಗೆ ಆ ಮನಸ್ಸನ್ನ ಸಂಪೂರ್ಣವಾಗಿ ಅವರ ಸಂದೇಶ ಆವರಿಸುವ ಹಾಗೆ ಅವರು ತಮ್ಮ ಪ್ರವಚನವನ್ನು ನೀಡಿದ್ರು. ಅವರ ಮಾತುಗಳನ್ನು ಕೇಳ್ತಾ ಇದ್ದಾಗ ನನಗಂತೂ ಹೀಗನ್ನಿಸ್ತಾ ಇತ್ತು, ಏನು ಅಂದ್ರೆ ಅವರ ಮಾತುಗಳೇ ಮುಂದುವರಿಲಿ, ಅವ್ರು ಹೇಳ್ಬಹುದಾದಂಥ ಭಾವ ಇದೆಯಲ್ಲ ಅದನ್ನ ನಾವು ಇನ್ನಷ್ಟು ತುಂಬಿಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಒಂದು ವೇಳೆ ಅವರ ಮಾತುಗಳಿಗಾಗಿ ನನ್ನ ಉಪನ್ಯಾಸವನ್ನ ತ್ಯಾಗ ಮಾಡಬೇಕಾಗಿ ಬಂದರೂ ಕೂಡ ನಮಗೆ ಲಾಭವೇ ಹೊರತು ಖಂಡಿತ ನಷ್ಟ ಇಲ್ಲ ಅನ್ನುವಂಥ ಭಾವ ನನ್ನನ್ನು ಆವರಿಸ್ಕೊಳ್ತಾ ಇತ್ತು. ನಿಜವಾಗಿಯೂ ದಾನೇಶ್ವರಿ ಅಕ್ಕನವರು ಬದುಕಿನಲ್ಲಿ ಯಾವುದು ಇಲ್ಲದೆ ಹೋದ್ರೆ ನಾವು ಮನುಷ್ಯರು ಅಂತ ಆಗೋದಿಲ್ವೋ ಅಂತ ಭಾವವನ್ನ ಎಳೆ ಎಳೆಯಾಗಿ, ತಿಳಿ ತಿಳಿಯಾಗಿ, ತೀರ ಸರಳವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡೋ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಅವರು ಪ್ರಸ್ತಾಪಿಸಿದ್ರು. ಹಾಗೆ ನೋಡಿದರೆ ನನ್ನ ಈ ಉಪನ್ಯಾಸದ ವಿಷಯ ಕೂಡ ಅವರ ಆ ಕೃತಜ್ಞತಾ ಭಾವ ಇದೆಯಲ್ಲ, ಆ ಕೃತಜ್ಞತಾ ಭಾವದ ಮುಂದುವರಿಕೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಮನುಷ್ಯ ಕೃತಜ್ಞತೆ ಅನ್ನೋದು ಇಲ್ಲದೆ ಹೋದರೆ ಅವನು ಮನುಷ್ಯ ಅಂತ ಕರೆದುಕೊಳ್ಳುವ ಅರ್ಹತೆಯನ್ನ ಖಂಡಿತ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಕೃತಜ್ಞತೆಯನ್ನ ನಾವು ಮೆಟ್ಟಿಲಾಗಿ ಅಥವಾ ಮೆಟ್ಟಿಲಾಗಿ ಅನ್ನೋದಕ್ಕಿಂತ ನಮ್ಮ ಮನೆಗೆ ಹೇಗೆ ನಾವು ಗಟ್ಟಿಯಾದ ಪಂಚಾಂಗವನ್ನ ರೂಪಿಸ್ತೀವೋ ಹಾಗೆ ನಮ್ಮ ವ್ಯಕ್ತಿತ್ವಕ್ಕೆ ಕೃತಜ್ಞತಾ ಭಾವ ಅನ್ನುವಂಥದ್ದು ಒಂದು ಅತ್ಯದ್ಭುತವಾದಂಥ ಪಂಚಾಂಗ. ಆ ಪಂಚಾಂಗದ ಮೇಲೆಯೇ ನಾವು ಎಂಥ ಸುಭದ್ರವಾದಂಥ ಸುಂದರವಾದಂಥ ಭವನವನ್ನು ಬೇಕಾದರೂ ನಿರ್ಮಿಸಬಹುದು. ಆ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡೇ ನಾನು ನನ್ನ ಕೆಲವು ಅನಿಸಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇನೆ.
ನಾನು ನನ್ನ ಮಾತುಗಳನ್ನು ಆರಂಭಿಸೋದಕ್ಕಿಂತ ಪೂರ್ವದಲ್ಲಿ ತಕ್ಷಣ ನೆನಪಿಗೆ ಬಂದ ಒಂದು ಪ್ರಸಂಗವನ್ನ ತಮ್ಮೊಂದಿಗೆ ಹಂಚಿಕೊಂಡು ಆ ಮಾತುಗಳ ಕಡೆಗೆ ಬರ್ತೇನೆ. ಒಂದು ಶಾಲೆ, ಒಬ್ಬ ಅಧ್ಯಾಪಕರು ಬೇರೆ ಬೇರೆ ವಿಷಯಗಳನ್ನು ಕುರಿತಂತೆ ಅವರು ಪಾಠವನ್ನು ಮಾಡ್ತಾ ಇರ್ತಾರೆ, ಬೋಧನೆಯನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ದಿನ ಈ ಎಲ್ಲ ವಿದ್ಯಾರ್ಥಿಗಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ ಅವರು ಬದುಕಿನಲ್ಲಿ ತೀರಾ ಅತ್ಯಗತ್ಯವಾಗಿ ಗಮನಿಸಲೇಬೇಕಾದಂತ ಒಂದು ವಿಷಯವನ್ನು ಕುರಿತಂತೆ ಮನದಟ್ಟು ಮಾಡಿಕೊಡೋಣ ಅಂದುಕೊಂಡು ಒಂದಷ್ಟು ಕಾಗದದ ಚೂರುಗಳನ್ನ ವಿದ್ಯಾರ್ಥಿಗಳ ಮುಂದೆ ಹಾಕಿ, ನೋಡಿ ಮಕ್ಕಳೇ, ಈ ಕಾಗದದ ಚೂರುಗಳಲ್ಲಿ ಇಡೀ ವಿಶ್ವದ ಭೂಪಟ ಇದೆ, ನೀವು ಈ ಕಾಗದದ ಚೂರುಗಳನ್ನ ಜೋಡಿಸಿ ವಿಶ್ವದ ಭೂಪಟವನ್ನ ಪೂರ್ಣಗೊಳಿಸ್ಬೇಕು, ಯಾರು ಪೂರ್ಣಗೊಳಿಸ್ತೀರಿ ಬನ್ನಿ ಅಂತ ಆಹ್ವಾನವನ್ನು ಕೊಟ್ರಂತೆ. ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾರೆ, ಏನೇನೋ ಪ್ರಯತ್ನ ಮಾಡ್ತಾರೆ, ಆ ವಿಶ್ವ ಭೂಪಟವನ್ನ ಸರಿಪಡಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಂದು ಕಡೆ ಭಾರತವನ್ನು ಸೇರಿಸಿದ್ರೆ ಇನ್ನೊಂದು ಕಡೆ ಅಮೆರಿಕ ಕೈ ಬಿಟ್ಟು ಹೋಗ್ತಾ ಇತ್ತು, ಅಮೆರಿಕವನ್ನು ಸೇರಿಸಿದ್ರೆ ಆ ಕಡೆ ಆಸ್ಟ್ರೇಲಿಯಾ ಸಿಗ್ತಾ ಇರಲಿಲ್ಲ. ಒಟ್ಟು ಏನೇನೋ ಗೊಂದಲ, ಏನೇನೋ ಗೋಜಲ್. ಕೊನೆಗೆ ಒಬ್ಬ ವಿದ್ಯಾರ್ಥಿ ಬಂದು ಆ ಭೂಪಟವನ್ನ ಸಿದ್ಧಪಡಿಸುವಂತ ಪ್ರಯತ್ನವನ್ನು ಮಾಡ್ತಾನೆ. ಆಮೇಲೆ ಕೆಲವು ಕ್ಷಣಗಳಲ್ಲಿ ಅವನು ಇಡೀ ವಿಶ್ವದ ಭೂಪಟವನ್ನ ತುಂಬಾ ವ್ಯವಸ್ಥಿತವಾಗಿ ಯಾವುದೇ ತಪ್ಪುಗಳು ಇಲ್ಲದೆ, ನ್ಯೂನ್ಯತೆ ಇಲ್ಲದೇನೆ ಅವನು ಸಿದ್ಧಪಡಿಸ್ತಾನೆ. ಆಗ ಅಧ್ಯಾಪಕರು ಕೇಳ್ತಾರೆ, ಏನಯ್ಯ ಉಳಿದವ್ರು ಯಾರಿಗೂ ಈ ಭೂಪಟವನ್ನ ಸಿದ್ಧಪಡಿಸೋಕ್ಕಾಗ್ಲಿಲ್ಲ, ನೀನು ಹೇಗೆ ಸಿದ್ಧಪಡಿಸಿದೆ? ಆಗ ಅವನು ಹೇಳ್ತಾನಂತೆ, ಗುರುಗಳೇ, ನನಗೂ ಕೂಡ ಈ ಭೂಪಟವನ್ನ ಸಿದ್ಧಪಡಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತು, ಸವಾಲು ಅಂತ ಅನಿಸ್ತು. ಆದ್ರೆ ನಾನು ಆ ಭೂಪಟದ ಹಿಂಬದಿಯಲ್ಲಿ ಏನಿದೆ ಅಂತ ಗಮನಿಸಿದಾಗ ಅಲ್ಲಿ ಮನುಷ್ಯನ ಆಕೃತಿ ಇರೋದು ಕಂಡು ಬಂತು, ಮನುಷ್ಯನ ಆಕಾರ ಇರೋದು ಕಂಡು ಬಂತು. ನಾನು ನಿಜವಾಗಿ ಹೇಳ್ತೇನೆ, ಪ್ರಾಮಾಣಿಕವಾಗಿ ಹೇಳ್ತೇನೆ, ವಿಶ್ವದ ಭೂಪಟವನ್ನ ಸೇರಿಸುವ ಪ್ರಯತ್ನವನ್ನ ಮಾಡಲಿಲ್ಲ. ಬದಲಾಗಿ ಆ ಮನುಷ್ಯನ ಆಕೃತಿ ಇದೆಯಲ್ಲ, ಆ ಸಂಪೂರ್ಣವಾದಂಥ ಆಕೃತಿಯನ್ನು ಜೋಡಿಸುವಂತ ಪ್ರಯತ್ನವನ್ನು ಮಾಡಿದೆ. ಅದು ಸುಲಭ ಕೂಡ ಆಯ್ತು. ಆಮೇಲೆ ತಿರುಗಿಸಿ ನೋಡಿದ್ರೆ ವಿಶ್ವದ ಭೂಪಟ ತಾನೇ ತಾನಾಗಿ ಸಿದ್ಧವಾದದ್ದು ಕಂಡು ಬಂತು.
ಆತ್ಮೀಯರೇ, ಈ ಒಟ್ಟು ಪ್ರಸಂಗ ಇದೆಯಲ್ಲ, ಈ ಪ್ರಸಂಗದ ಹಿಂದೆ ಒಂದು ಸೂಕ್ಷ್ಮವಾದಂಥ ಸಂದೇಶ ಇದೆ. ಏನು ಅಂದ್ರೆ, ನಾವು ಯಾರನ್ನ ಮನುಷ್ಯ ಅಂತ ಕರೀತಾ ಇದ್ದೀವೋ ಅವನನ್ನ ಒಟ್ಟಾರೆಯಾಗಿ ಗುರುತಿಸುವಂತ ಪ್ರಯತ್ನವನ್ನು ಮಾಡಿದ್ರೆ, ಅವನನ್ನ ಸಂಪೂರ್ಣವಾಗಿ ಗುರುತಿಸುವಂತ ಪ್ರಯತ್ನವನ್ನು ಮಾಡಿದ್ರೆ, ಅವನ ಎಲ್ಲ ಅಂಗಾಂಗಗಳಿವೆಯಲ್ಲ, ಆ ಎಲ್ಲ ಅಂಗಾಂಗ ಹಾವ ಭಾವ ಇತ್ಯಾದಿಗಳೆಲ್ಲವನ್ನ ಸರಿಪಡಿಸುವಂತ ಪ್ರಯತ್ನವನ್ನು ಮಾಡಿದ್ರೆ ತಾನೇ ತಾನಾಗಿ ಜಗತ್ತು ಸರಿ ಹೋಗಿ ಬಿಡುತ್ತೆ ಅನ್ನುವಂಥ ಒಂದು ಅಪೂರ್ವವಾದಂಥ ಸಂದೇಶ ಈ ಪ್ರಸಂಗದ ಹಿನ್ನೆಲೆಯಲ್ಲಿ ಉಂಟು. ಈ ದೃಷ್ಟಿಯಿಂದ ನೋಡುವಾಗ ನಾವು ದೇಶ ಸರಿ ಹೋಗ್ಬೇಕು, ಜಗತ್ತು ಸರಿ ಹೋಗ್ಬೇಕು, ಇಡೀ ಬದುಕು ಸರಿ ಹೋಗ್ಬೇಕು ಅಂದ್ರೆ ಏನು ಸರಿ ಹೋದ್ರೆ ಇದೆಲ್ಲವೂ ಸರಿಯಾದೀತು ಅನ್ನೋದನ್ನು ಕುರಿತಂತೆ ಆಲೋಚನೆ ಮಾಡಬೇಕಾಗತ್ತೆ. ಹಾಗೆ ನೋಡಿದರೆ ಈ ಸ್ಥಳದಲ್ಲಿ ಕಳೆದ ಹಲವಾರು ದಿನಗಳಿಂದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಏನೆಲ್ಲ ಚಟುವಟಿಕೆಗಳನ್ನ ನಡೆಸ್ತಾ ಇದೆಯೋ, ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆಯೋ, ನಮ್ಮ ಕಣ್ಣು ಮತ್ತು ಮನಸ್ಸುಗಳಿಗೆ ಯಾವ ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆಯೋ, ಇದೆಲ್ಲವೂ ಕೂಡ ಮನುಷ್ಯನನ್ನ ಸರಿಪಡಿಸುವಂತ, ಮನುಷ್ಯ ತನ್ನನ್ನು ತಾನು ಗುರುತಿಸಿಕೊಳ್ಳುವಂತ, ಗುರುತಿಸಿಕೊಂಡು ನಿಜವಾದಂಥ ವ್ಯಕ್ತಿತ್ವವನ್ನ, ಗಟ್ಟಿಯಾದ ವ್ಯಕ್ತಿತ್ವವನ್ನ, ಯಾರೂ ಮೆಚ್ಚಬಹುದಾದಂಥ ವ್ಯಕ್ತಿತ್ವವನ್ನ, ಅಥವಾ ಇನ್ನೂ ನೇರವಾಗಿ ಹೇಳೋದಾದ್ರೆ ಆ ಪ್ರಜಾಪಿತ ಶಿವಪರಮಾತ್ಮ ಇದಾನಲ್ಲ, ದೇವರು ಇದಾನಲ್ಲ, ಜಗನ್ನಿಯಾಮಕ ಇದಾನಲ್ಲ, ಸೃಷ್ಟಿಕರ್ತ ಇದಾನಲ್ಲ, ಅವನು ಮೆಚ್ಚುವಂತ ವ್ಯಕ್ತಿತ್ವವನ್ನ ಎಲ್ಲರೂ ಗಳಿಸ್ಕೊಳ್ಳುವ ಗಳಿಸಿಕೊಳ್ಳುವ ಹಾಗಾಗಬೇಕು. ಈ ಶಿವರಾತ್ರಿ ನಿಜವಾಗಿಯೂ ನಮ್ಮ ಮನಸ್ಸಿನಲ್ಲಿ ಒಂದು ಹೊಸ ಎಚ್ಚರವನ್ನ, ಹೊಸ ಬೆಳಕನ್ನ, ಹೊಸ ಅರಿವನ್ನ ಮೂಡಿಸೋದಾದ್ರೆ ಆ ಅರಿವು ಎಂಥದ್ದಾಗಿರ್ಬೇಕು ಅಂದ್ರೆ, ನಿಜವಾಗಿಯೂ ಈ ಒಟ್ಟು ಕಾರ್ಯಕ್ರಮಗಳೆಲ್ಲವನ್ನ ವೀಕ್ಷಿಸಿದ ನಂತರ ಒಂದು ಅಪೂರ್ವವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅನ್ನುವ ಆಶಯದ ಹಿನ್ನೆಲೆಯಲ್ಲೇನೆ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇವೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಿನ್ನೆಲೆಯಲ್ಲಿ ವ್ಯಕ್ತಿತ್ವ ವಿಕಾಸವನ್ನ ಕುರಿತಂತೆ ಕೆಲವು ನನ್ನ ತಿಳುವಳಿಕೆಗೆ ಬಂದಂತ ಸಂಗತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತಾರೆ.
ಒಂದು ವ್ಯಕ್ತಿತ್ವ ವಿಕಸನ ಅಂದ್ರೆ ಏನು ಅನ್ನೋ ಪ್ರಶ್ನೆ. ವ್ಯಕ್ತಿತ್ವ ವಿಕಸನ ಅಂದ್ರೆ ಇನ್ನೇ ಇನ್ನೇನು ಅಲ್ಲ, ತೀರಾ ಸರಳವಾದದ್ದು, ತೀರಾ ಸುಲಭವಾದದ್ದು. ಒಬ್ಬ ವ್ಯಕ್ತಿಯ ಭೌತಿಕ, ಬೌದ್ಧಿಕ, ಮಾನಸಿಕ, ಭಾವನಾತ್ಮಕ, ನೈತಿಕ ಮತ್ತು ಆಧ್ಯಾತ್ಮಿಕ ಆಯಾಮಗಳನ್ನ ಸಮಗ್ರವಾಗಿ ಸುಧಾರಿಸಿಕೊಳ್ಳುವಂತ ಪ್ರಕ್ರಿಯೆ ಇದೆಯಲ್ಲ, ಈ ಪ್ರಕ್ರಿಯೆಯನ್ನೇ ವ್ಯಕ್ತಿತ್ವ ವಿಕಸನ ಅಂತ ಕರೀತಾರೆ. ಅಂದ್ರೆ ನಾನು ಸಂಪೂರ್ಣವಾಗಿ ನನ್ನನ್ನ ವಿಕಾಸಗೊಳ್ಳುವ ಹಾಗೆ ಮಾಡಿಕೊಳ್ಳಬೇಕು ಅಂದ್ರೆ ನಾನು ನನ್ನ ದೇಹವನ್ನ ಕುರಿತಂತೆಯೂ ಆಲೋಚನೆ ಮಾಡಬೇಕು, ನನ್ನ ಬುದ್ಧಿಯನ್ನು ಕುರಿತಂತೆಯೂ ಕೂಡ ನಾನು ಆಲೋಚನೆಯನ್ನು ಮಾಡಬೇಕು. ಮನಸ್ಸು, ಭಾವನೆಗಳು, ನನ್ನ ನೈತಿಕತೆ ಮತ್ತು ಆಧ್ಯಾತ್ಮಿಕ ಚಿಂತನೆ. ಅಕ್ಕ ಅವರು ಕೊನೆಯಲ್ಲಿ ಹೇಳಿದ ಪ್ರಾರ್ಥನೆಯಲ್ಲಿ ಈ ಎಲ್ಲ ಸೂಕ್ಷ್ಮಗಳಿರೋದನ್ನು ನಾವು ಗಮನಿಸಬಹುದು. ಹಾಗೆ ನೋಡಿದರೆ ದೇವರು ನಮ್ಮೆಲ್ಲರಿಗೂ ಕೂಡ ಅತ್ಯದ್ಭುತವಾದಂಥ ದೇಹವನ್ನು ಕೊಟ್ಟಿದ್ದಾನೆ. ಕನ್ನಡದಲ್ಲಿ ಚನ್ವೀರ್ ಕಣ್ವಿ ಅನ್ನುವಂಥ ಒಬ್ಬ ಕವಿಗಳು ಆಗಿ ಹೋಗಿದ್ದಾರೆ. ಅವರು ತಮ್ಮ ಒಂದು ಪದ್ಯದಲ್ಲಿ ಹೀಗೆ ಹೇಳ್ತಾರೆ: ಯಾರಿಗೀ ಸುಂದರತೆ, ಯಾರಿಗೀ ಪರವಶತೆ, ಯಾರ ಸುಖಕ್ಕೆ ಈ ಸೃಷ್ಟಿ ನಿನಗಲ್ಲದೆ. ಅಂದ್ರೆ ಆ ಶಿವ ಪರಮಾತ್ಮ, ಆ ದೇವರು, ಆ ಸೃಷ್ಟಿಕರ್ತ, ಆ ಜಗನ್ನಿಯಾಮಕ ಇಲ್ಲಿ ಒಂದು ಅದ್ಭುತವಾದಂತಹ ಸೌಂದರ್ಯವನ್ನ, ಒಂದು ಅದ್ಭುತವಾದಂತಹ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಇದೆಲ್ಲವೂ ಯಾರಿಗಾಗಿ ಅಂದ್ರೆ ಮನುಷ್ಯರು ಅಂತ ನಮ್ಮನ್ನ ನಾವು ಕರೆದುಕೊಳ್ತೀವಲ್ಲ, ನಮಗಾಗಿಯೇ. ಆದ್ರೆ ಈ ಎಲ್ಲವನ್ನ ಬಳಸ್ಕೊಂಡು ನಾನು ನಾನಾಗ್ಬೇಕು, ನಾನು ನಿಜವಾದ ಮನುಷ್ಯನಾಗ್ಬೇಕು, ನಾನು ನಿಜವಾದ ಮನುಷ್ಯನಾಗ್ಬೇಕು ಅಂದ್ರೆ ನನ್ನ ವ್ಯಕ್ತಿತ್ವ ವಿಕಾಸ ಆಗ್ಬೇಕು. ವಿಕಾಸ ಆಗ್ಬೇಕು ಅಂದ್ರೆ ನಾನು ನನ್ನ ಬೌದ್ಧಿಕತೆಯಿಂದ ಮೊದಲುಗೊಂಡು ಆಧ್ಯಾತ್ಮಿಕತೆಯವರೆಗಿನ ಪ್ರಯಾಣ ಇದೆಯಲ್ಲ, ಈ ಪ್ರಯಾಣವನ್ನ ಬಂಧುರವಾಗಿ ಕಟ್ಟುವಂತ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಮಾತು, ವ್ಯಕ್ತಿತ್ವ ಎಂಬುದು ಅನೇಕ ಶಕ್ತಿಗಳ ಸಂಗಮ. ಅಂದ್ರೆ ವ್ಯಕ್ತಿತ್ವ ಅಂದ್ರೆ ನೇರವಾಗಿ ಇಷ್ಟೇ ಹೀಗೆ ಅಂತಲ್ಲ, ಇಲ್ಲಿ ಹಲವಾರು ಶಕ್ತಿಗಳಿವೆ. ಆ ಎಲ್ಲ ಶಕ್ತಿಗಳ ಸಂಗಮ ಈ ವ್ಯಕ್ತಿತ್ವ ಆಗಿದೆ. ಏನೇನು ಅಂಶಗಳು ಬರ್ತಾವೆ? ಆದರ್ಶ, ಸದಾಚಾರ, ಶ್ರದ್ಧೆ, ನಿಷ್ಠೆ, ದಕ್ಷತೆ, ಎಚ್ಚರ, ಹೊಂದಾಣಿಕೆ, ವ್ಯಕ್ತಿಪ್ರಿಯತೆ, ಪರೋಪಕಾರ, ಪ್ರಾಮಾಣಿಕತೆ.
ಅಂದ್ರೆ ಯಾವುದು ಯಾವುದು ಒಳ್ಳೆಯದು ಅಂತ ನಾವು ಕರಿತೀವೋ, ಯಾವುದು ಯಾವುದು ಸದ್ಗುಣ ಅಂತ ನಾವು ಕರಿತೀವೋ, ಯಾವುದು ಯಾವುದು ನನ್ನ ಬದುಕಿನಲ್ಲಿ ಸಕಾರಾತ್ಮಕವಾಗಿ ನನ್ನನ್ನು ಬೆಳೆಸುತ್ತೆ ಅಂತ ನಾನು ಅಂದ್ಕೊಳ್ತೀನೋ ಆ ಎಲ್ಲವನ್ನ ಒಳಗೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡ್ಬೇಕಾಗತ್ತೆ. ಹಾಗೆ ನೋಡಿದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಹೀಗಾಗಬೇಕು, ನನ್ನಲ್ಲಿ ಈ ಎಲ್ಲ ಗುಣಗಳು ಇರಬೇಕು, ಈ ಎಲ್ಲ ಗುಣಗಳು ನನ್ನಲ್ಲಿ ಬರಬೇಕು, ಇವುಗಳ ಮೂಲಕ ನಾನು ನಿಜವಾಗಿಯೂ ಜನರು ಮೆಚ್ಚುವಂತ ವ್ಯಕ್ತಿ ಆಗಬೇಕು ಅಂತ ಅಂದುಕೊಳ್ತಾರೆ. ಆದರೆ ಬಹಳಷ್ಟು ಸಂದರ್ಭದಲ್ಲಿ ಈ ಪ್ರಯತ್ನದಲ್ಲಿ ನಾವು ಗೆಲ್ಲದೆ ಸೋಲಬಹುದಾದ ಸಾಧ್ಯತೆ ಉಂಟು. ಯಾಕೆ ಗೆಲ್ಲದೆ ಸೋಲಬಹುದಾದ ಸಾಧ್ಯತೆ ಉಂಟು ಅಂದ್ರೆ, ಬಹಳಷ್ಟು ಸಂದರ್ಭದಲ್ಲಿ ಯಾವುದು ನನ್ನ ಬದುಕಿನ ಲಾಭವಾಗಿದೆಯೋ, ನನ್ನ ವ್ಯಕ್ತಿತ್ವದ ಲಾಭವಾಗಿದೆಯೋ, ಅಥವಾ ನನ್ನ ದೇಹದ ಲಾಭವಾಗಿದೆಯೋ ಅದೇ ಅದನ್ನೇ ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇನೆ, ಅದನ್ನೇ ನಾನು ಸರಿಯಾಗಿ ಗುರುತಿಸ್ದೇನೆ ಕಳೆದುಕೊಳ್ಳಬಹುದಾದ ಸಾಧ್ಯತೆ ಉಂಟು. ಸುಮ್ಮನೆ ಉದಾಹರಣೆಗೆ ಕುತೂಹಲಕ್ಕೆ ಆ, ಒಂದು ಬಸವಣ್ಣವರ ವಚನವನ್ನ ತಮ್ಮ ಗಮನಕ್ಕೆ ತರ್ತೇನೆ. ಹಾಗೆ ನೋಡಿದರೆ ಶರಣರು, ಬಸವಣ್ಣನವರು ಮತ್ತು ಮುಂತಾದ ಶರಣರು ವ್ಯಕ್ತಿಯನ್ನ, ವ್ಯಕ್ತಿಯ ದೇಹವನ್ನ, ವ್ಯಕ್ತಿಯ ಕಾಯವನ್ನ ಪ್ರಧಾನವಾಗಿಟ್ಟುಕೊಂಡೇ ಅವನ ಬದುಕನ್ನು ಕುರಿತಂತೆ ಆಲೋಚನೆ ಮಾಡಿದವರು. ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ. ದೇವರು ನಮಗೆ ಕಣ್ಣು ಕೊಟ್ಟಿದ್ದಾನೆ, ಆದ್ರೆ ಕೊಟ್ಟಿರೋ ಕಣ್ಣನ್ನ ಏನು ನೋಡಬೇಕು, ಅದಕ್ಕೇನೆ ನಾವು ಬಳಸ್ಕೊಳ್ತಾ ಇದ್ದೀವಾ ಅಂತ ಕೇಳಿದ್ರೆ ಬಹಳಷ್ಟು ಸಂದರ್ಭದಲ್ಲಿ ಉತ್ತರ ಹ್ಮ್ ನಕಾರಾತ್ಮಕವಾಗಿರುತ್ತೆ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿ ಇದ್ದು ಕೇಳಲೇ ಕರಿಯರಯ್ಯ. ನಮಗೆ ಕಿವಿ ಇದೆ, ಕಿವಿ ಇದೆ ಅಂತ ಕಣ್ಣು ಇದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಆದ್ರೆ ಎಷ್ಟೋ ಸಲ ಈ ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದವರು ಇಲ್ಲಿ ವಿಶೇಷವಾದ ಪ್ರವಚನಗಳನ್ನೆಲ್ಲ ನಡೆಸಿದ್ರಲ್ಲ, ಅಲ್ಲಿ ಏನೇನ್ ಹೇಳಿದ್ರು ಅಂತ ಕೇಳಿದ್ರೆ, ಏ ಏನೋ ಹೇಳಿದ್ರು, ನಾನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ. ಕಿವಿ ಇದೆ, ಕಿವಿಯೊಳಗೆ ಕಿವಿ ಇದ್ದು ಕೇಳಲೇ ಕರಿಯರಯ್ಯ. ಅಂದ್ರೆ ನನಗೆ ದೇವರು ಏನು ಕೊಟ್ಟಿದ್ದಾನೋ ಅದನ್ನ ನಾನು ಸರಿಯಾಗಿ ಬಳಸ್ಕೊಳ್ಬೇಕು, ಸಕಾರಾತ್ಮಕವಾಗಿ ಬಳಸ್ಬೇಕು ಬಳಸ್ಕೊಳ್ಬೇಕು ಅನ್ನುವಂಥ ಅರಿವು ಇದೆಯಲ್ಲ, ಎಚ್ಚರ ಇದೆಯಲ್ಲ, ನಮಗಿರ್ಬೇಕು. ಘ್ರಾಣದೊಳಗೆ ಘ್ರಾಣವಿದ್ದು ವಾಸಿಸಲೇ ಕರಿಯರಯ್ಯ. ಘ್ರಾಣ ಅಂದ್ರೆ ಮೂಗು, ನಾಸಿಕ.
ಈ ನಾಸಿಕ ಇರೋದು ಯಾಕೆ ಅಂದ್ರೆ ಒಂದು ಮುಖ್ಯವಾಗಿ ಉಸಿರಾಟದ ಕಾರಣಕ್ಕಾಗಿನೇ. ಇದರೊಟ್ಟಿಗೆ ದೇವರು ಇನ್ನೂ ಒಂದು ಶಕ್ತಿಯನ್ನ ಈ ನಾಸಿಕಕ್ಕೆ ಕೊಟ್ಟಿದ್ದಾನೆ. ಏನು ಅಂದ್ರೆ ಪರಿಮಳವನ್ನ ಆಘ್ರಾಣಿಸುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾವುದು ಪರಿಮಳ ಯಾವುದು ಅಲ್ಲ ಅನ್ನೋದರ ವಿವೇಕ ವಿವೇಚನೆ ಈ ಮೂಗಿನ ಮೂಲಕ ನಮಗೆ ತಲುಪಬೇಕು. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಅದನ್ನ ಆ ಕಾರಣಕ್ಕಾಗಿ ನಾವು ಬಳಸ್ಕೊಳ್ಳೋದೇ ಇಲ್ಲ. ಜಿಹ್ವೆಯೊಳಗೆ ಜಿಹ್ವೆ ಇದ್ದು ರುಚಿಸಲೇ ಕಲಿಯರಯ್ಯ. ಜಿಹ್ವೆ ಅಂದ್ರೆ ನಾಲಿಗೆ. ನಾಲಿಗೆ ಇರೋದು ಯಾಕೆ ಅಂದ್ರೆ ಒಳ್ಳೆ ಮಾತುಗಳನ್ನಾಡೋದಕ್ಕೆ, ಒಳ್ಳೆಯ ಭಕ್ಷ್ಯ ಭೋಜ್ಯಗಳ ಸವಿ ಇದೆಯಲ್ಲ, ರುಚಿ ಇದೆಯಲ್ಲ, ಅದನ್ನ ಸವಿಯೋದಕ್ಕೆ, ಅನುಭವಿಸೋದಕ್ಕೆ. ಆದರೆ ಬದುಕಿನ ಬಹುದೊಡ್ಡ ದುರಂತ ಯಾವುದು ಅಂದ್ರೆ, ಯಾವುದು ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯಕ್ಕೆ ಪೂರಕವಾದದ್ದು ಅಂಥದ್ರ ರುಚಿಯನ್ನ ನೋಡುವ ಪ್ರಯತ್ನವನ್ನು ಮಾಡ್ದೇನೆ ಯಾವ್ದ್ಯಾವ್ದು.